ಇದೆ ತೆಗಿ ಸರ್, ಎಲ್ಲಿದೆ ಅಂದ್ರೆ ನಮ್ದು ಹೊಲ ಇದೆ, ನಮ್
ನೀವು ಅರ್ಜಿ ಹಾಕ್ರಿ.
ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಚಾಂಡ್ರಹಳ್ಳಿ ಗ್ರಾಮದಲ್ಲಿ ಕಾಲುದಾರಿ ಒತ್ತುವರಿ ಸರ್ವೆ ಕಾರ್ಯವನ್ನು ಪೊಲೀಸರ ನೇತೃತ್ವದಲ್ಲಿ ನಡೆಸಲಾಯಿತು. ಗ್ರಾಮದ ರೈತ ವಿಶ್ವನಾಥಾಚಾರಿ ಕಾಲುದಾರಿಗಾಗಿ ಅರ್ಜಿ ಸಲ್ಲಿಸಿದ್ದು, ತಾಲೂಕು ತಹಶೀಲ್ದಾರ್ ಅರ್ಜಿ ಪರಿಶೀಲನೆ ನಡೆಸಿ ಸರ್ವೆಗಾಗಿ ಸೂಚಿಸಿದರು. ಅದರಂತೆ ಇಂದು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್, ರಾಜಸ್ವ ನಿರೀಕ್ಷಕರು ನರಸಿಂಹಮೂರ್ತಿ ಹಾಗೂ ಗ್ರಾಮಾಡಳಿತ ಅಧಿಕಾರಿ ತಸ್ಲೀಂ ಭಾಗಿಯಾಗಿ ಸರ್ವೆ ಕಾರ್ಯವನ್ನು ನಡೆಸಿಕೊಟ್ಟಿದ್ದಾರೆ. ಚಾಂಡ್ರಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ಲಕ್ಷ್ಮೀದೇವನ ಕೋಟೆಗೆ ಹಾದು ಹೋಗುವ ಕಾಲುದಾರಿ ಇದ್ದು, ಕೆಲವರು ಒತ್ತುವರಿ ಮಾಡಿಕೊಂಡಿದ್ದು, ರೈತರಾದ ವೀರಭದ್ರಾಚಾರಿ ಬಿನ್ ಅಕ್ಕಯ್ಯಮ್ಮ ಎಂಬುವವರು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ನಡೆಸಿ ಒತ್ತುವರಿ ತೆರವುಗೊಳಿಸುವಂತೆ ಅರ್ಜಿ ಸಲ್ಲಿಸಿದ್ದು, ಅದರಂತೆ ಇಂದು ಸರ್ವೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿ ಕಾಲುದಾರಿ ಗುರುತಿಸಿಕೊಟ್ಟು ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗಿದೆ ಎಂದು ಸರ್ವೆ ಅಧಿಕಾರಿ ಮಾಹಿತಿ ನೀಡಿದರು. ಸರ್ವೆ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ಜಮೀನು ಇದ್ದು, ಗ್ರಾಮದ ಕೆಲವರು ಕಾಲುದಾರಿ ಒತ್ತುವರಿ ಮಾಡಿಕೊಂಡಿದ್ದು, ಅದರಂತೆ ತಹಶೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಸಲಾಗಿತ್ತು. ಅದರಂತೆ ಇಂದು ಸರ್ವೆ ಅಧಿಕಾರಿಗಳು ದಾರಿ ಗುರುತಿಸಿಕೊಟ್ಟಿದ್ದಾರೆ. ಈ ಕಾಲುದಾರಿಗಾಗಿ ಕಳೆದ ಎರಡು ವರ್ಷಗಳಿಂದ ರಸ್ತೆಗಳಿಗಾಗಿ ಓಡಾಟ ನಡೆಸಲಾಗಿತ್ತು ಎಂದು ರೈತರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ದಾರಿಯಲ್ಲಿ ಸರ್ವೆ ಕಾರ್ಯ ನಡೆಸುವ ವೇಳೆ ಜಮೀನು ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ನಂತರ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯನ್ನ ನಿಭಾಯಿಸಿ ಅಧಿಕಾರಿಗಳಿಗೆ ಸರ್ವೆ ಮಾಡಿಕೊಡಲು ಅನುವು ಮಾಡಿಕೊಟ್ರು.
ಅಲ್ಲಿ ಹಾಕೊಂಡ್ ಬಂದ್ ನಡ್ರಿ, ನಾವು ನೋಡಿದೀವಿ ನಿಮ್ಮನ್ನ.
ನಾವು ಇಲ್ಲಿಂದಾನೇ ಇದೆ, ಇಲ್ಲಿ ಇಲ್ಲಿಂದಾನೇ ಇದೆ, ಇಲ್ಲಿಂದಾನೇ ಇದೆ.
ನೀ ಅಳ್ಸೋದಿಲ್ಲ, ಅಳ್ಸೋದಿಲ್ಲ.
ಮಾಡಿಸೋದಿಲ್ವಾ? ಆಯ್ತು ನೋಡಿ ಮೇಡಮ್, ಪೊಲೀಸರು ಕರ್ಸ್ರಿ, ಇಲ್ಲ ಅಂದ್ರೆ ನಿಮ್ಮ ಆರೇ ಕಳ್ಸ್ರಿ.
ಕರ್ಸಿದೆ ಎಲ್ಲಿಂದ ಅಲ್ಲಿ ಕಲ್ ಎಲ್ಲಿಂದ ಅಲ್ಲಿ ತೆಗೀರಿ, ಎಲ್ಲಿದೆ ಅಲ್ಲಿ ಅಲ್ಲಿಂದ ಮಾಡಿ. ನಾವು ಬಿಡಲ್ಲ ಅನ್ನಲ್ಲ. ಎಲ್ಲಿಂದ ಎಲ್ಲಿಂದ ಇದೆಯೋ ಅಲ್ಲಿಂದ ಮಾಡಿ. ಯಾವ ಒಬ್ಬನ ಜಮೀನಿಗೆ ಮಾಡೋಕ್ಕಾಗುತ್ತಾ?
ಇಲ್ಲಿ ಆಲ್ರೆಡಿ ದಾರಿ ಇದೆ. ಈಗ ನಿಮ್ದ್ರಲ್ಲಿ ನೀವು ಒಂದು ಒಬ್ಬರು ಮಾತ್ರ ಅವ್ರಿಗೆ ಅವ್ರಿಗೆ ಅವರು ಹೋಗ್ಬೇಕಲ್ಲ.
ಒಬ್ರಿಗಲ್ಲ, ಇಲ್ಲಿ ಲಕ್ಷ್ಮೀ ಕಡೆಗೆ ಇರೋದು, ಲಕ್ಷ್ಮೀ ಕಡೆ ನೋಡಿ ಅವ್ರು ಇದಾರೆ, ಅವರು ಹಾಕ್ತಾರೆ ಅರ್ಜಿ.
ಅಲ್ಲ ರೀ, ನೀವು ನಮ್ದು ನೋಡಪ್ಪ, ನಮ್ಗೆ ಓ ಎಂ ಹಾಕಿದ್ದಾರೆ ತಹಸೀಲ್ದಾರ್ ಸಾಹೇಬರು, ಹಂಗಾಗಿ ಬಂದಿದ್ದೀವಿ ಅಷ್ಟೇ.
ಏನ್ಪಾ ಮೀ ಜಾಮೀನ್ ಕಟ್ಮಿಲ್ಲದ? ಓ ಈ
ಸರಿ, ನಮ್ಮ ತಂದೆಯವರ ಹೆಸರು ವೀರಭದ್ರಾಚಾರಿ. ನಮಗೆ ಸ ಸರ್ವೆ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ಜಮೀನಿದೆ. ಈ ಜ ದಾರಿಗೋಸ್ಕರ ನಕಾಶೆಯಲ್ಲಿ ದಾರಿ ಇರೋದ್ರಿಂದ ದಾರಿಗೋಸ್ಕರ ನಾವು ಅರ್ಜಿ ಹಾಕಿದ್ವಿ. ನಮ್ಮ ತಂದೆಯವ್ರು ಹಾಕಿದ್ದು. ಅವರು ಮೂರು ತಿಂಗಳಾಯ್ತು ಡೆತ್ ಆಗಿ. ಈಗ ನಕಾಶೆಯಲ್ಲಿ ದಾರಿ ಇರೋದ್ರಿಂದ ಸಾಹೇಬ್ರಿಗೆಲ್ಲ ಹೇಳಿಸಿ ಅರ್ಜಿ ಎಲ್ಲ ಇದು ಮಾಡಿ ಈಗ ಬಂದು ಸರ್ವೆ ಎಲ್ಲ ಮಾಡಿದ್ದಾರೆ. ನನಗೆ ರಾಮಕೃಷ್ಣಪ್ಪ ಅನ್ನೋ ಜಮೀನು ಮುಂದ್ಗಡೆ ಇರೋ ಜಮೀನವರು ನನಗೆ ದಾರಿ ಬಿಟ್ಟಿಲ್ಲ. ಎರಡು ವರ್ಷದಿಂದ ದಾರಿ ಇಲ್ದಿರ ಇದು ಮಾಡಿದ್ದಾರೆ. ಈಗ ಅವರು ಬೆಳೆ ಮೂರು ದಿನ ಆಗಿದೆ, ಬೆಳೆ ಹಾಕಿದೆ. ಬೆಳೆ ಆದಮೇಲೆ ದಾರಿ ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದು ಬೆಳೆ ಬರೋದಕ್ಕೆ ಆರು ತಿಂಗಳಾಗುತ್ತೆ. ನಾನು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ದಾರಿ ಮಾಡಿಸ್ಕೊಡಿ ಅಂತೇಳಿ ಸಾಹೇಬ್ರಿಗೆ ಹೇಳಿದ್ದೀನಿ. ಆಯ್ತಪ್ಪ, ಇದಕ್ಕೆ ಮನವರಿಕೆ ಮಾಡಿ ತಹಶೀಲ್ದಾರ್ ಅವರಿಗೆ ಇದು ಮಾಡಿ ನೋಟಿಸ್ ಕಳಿಸ್ಕೊಡ್ತೀವಿ, ಜಾರಿ ಮಾಡ್ತೀವಿ, ಆಮೇಲೆ ಕ್ರಮ ತೊಗೊತೀವಿ ಅಂತೇಳಿ ನಮಗೆ ಸಹಕಾರ ನೀಡಿದ್ದಾರೆ ಸರ್.
ಒಂದು ಅಂಬಾಯದುರ್ಗ ಹೋಬಳಿ ಚಾಂಡ್ರಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆರಡರಲ್ಲಿ ದಾರಿ ದಾರಿ ಹೋಗ್ಬೇಕಂತ ದಾರಿ ಹಾದು ಹೋಗುವ ಲಕ್ಷ್ಮೀ ದೇವಕೋಟೆಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು, ಯಾರೋ ವೀರಭದ್ರಾಚಾರ್ಯ ಅಂತ. ಅವರ ಒಂದು ಸ ಮಾನ್ಯ ತಹಸೀಲ್ದಾರ್ ಅವರ ಆದೇಶದಂತೆ ಈ ಸ್ಥಳಕ್ಕೆ ನಾವು ಆಗಮಿಸಿದ್ದೀವಿ, ಬಂದಿದ್ದೀವಿ. ಹಾಗೆ ನಮ್ಮ ಜೊತೆಗೆ ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ರಾಜಸ್ವ ನಿರೀಕ್ಷಕರು ಎಲ್ಲ ನಾವೆಲ್ಲ ಜಂಟಿ ಸರ್ವೆಯನ್ನು ಕೈಗೊಂಡು ಈ ಸರ್ವೆ ನಂಬರ್ ನೂರ ಮೂವತ್ತೆಂಟು ಬಾರ್ ಐದರವರು ಒತ್ತುವರಿ ಮಾಡಿದ್ದಾರೆ. ಹಾಗೂ ನೂರ ಇಪ್ಪತ್ತೆರಡು ಬಾರು ಎರಡನವರು ಕೂಡ ಈ ಒತ್ತು ಒತ್ತುವರಿ ಮಾಡಿದ್ದಾರೆ. ಇದನ್ನು ನಾವು ಈಗ ಸ್ಥಳವನ್ನು ಈಗ ಒತ್ತುವರಿ ಮಾಡಿರುವ ಜಾಗವನ್ನು ಗುರುತಿಸಿ ಅದನ್ನು ಈಗ ವರದಿಯನ್ನು ಮಾನ್ಯ ತಹಸೀಲ್ದಾರ್ ಸಾಹೇಬರ ಸನ್ನಿಧಾನಕ್ಕೆ ಕಳಿಸ್ಕೊಡ್ತೀವಿ. ಅವರ ಮೇಲೆ ಅವರ ಒತ್ತುವರಿದಾರರಿಗೆ ಒಂದು ನೋಟಿಸನ್ನು ಜಾರಿ ಮಾಡಿ ನೆಕ್ಸ್ಟ್ ಪ್ರೊಸೆಸ್ಸು ಒತ್ತುವರಿಯನ್ನು ಬಿಟ್ಕೊಡೋದು. ಇಷ್ಟೇ ನಮ್ಮ ಕೆಲಸ. Thank you.